ಸ್ವಾತಿ ಮುತ್ತು ಕನ್ನಡ ಚಲನಚಿತ್ರದ ರಿವ್ಯೂ. ಸ್ವಾತಿ ಮುತ್ತು 2003ರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ನಾಟಕ ಚಿತ್ರವಾಗಿದ್ದು, ಇದನ್ನು ಡಿ. ರಾಜೇಂದ್ರ ಬಾಬು ನಿರ್ದೇಶಿಸಿದ್ದಾರೆ ಮತ್ತು ಕೆ. ವಿಶ್ವನಾಥ್ ಬರೆದಿದ್ದಾರೆ. ಈ ಚಿತ್ರದಲ್ಲಿ ಸುದೀಪ್ ಮತ್ತು ಮೀನಾ ನಟಿಸಿದ್ದಾರೆ. ಇದು ತೆಲುಗು ಚಿತ್ರದ ಸ್ವಾತಿ ಮುತ್ಯಂ 1989ರ ಅಧಿಕೃತ ರೀಮೇಕ್ ಆಗಿದೆ. ದೊಡ್ಡಣ್ಣ, ಪವಿತ್ರ ಲೋಕೇಶ್ ಮತ್ತು ಲೀಲಾವತಿ ಪೋಷಕ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಸ್ವಾತಿ ಮುತ್ತು ನಿರ್ದೇಶಿಸಿದವರು ಡಿ. ರಾಜೇಂದ್ರ ಬಾಬು. ಬರೆದವರು ವಿ. ನಾಗೇಂದ್ರ ಪ್ರಸಾದ್. ಚಿತ್ರಕಥೆ ಬರೆದವರು ಕೆ. ವಿಶ್ವನಾಥ್. ಆಧರಿಸಿದೆ ಕೆ. ವಿಶ್ವನಾಥ್ ಅವರಿಂದ ಸ್ವಾತಿ ಮುತ್ಯಂ. ನಿರ್ಮಿಸಿದವರು ಸರೋವರ ಸಂಜೀವ್. ನಟಿಸುತ್ತಿದ್ದಾರೆ ಸುದೀಪ್, ಮೀನಾ, ಕಿಶನ್ ಶ್ರೀಕಾಂತ್. ಛಾಯಾಗ್ರಹಣ ಎಚ್. ಎಂ. ರಾಮಚಂದ್ರ. ಸಂಪಾದಿಸಿದವರು ಶ್ಯಾಮ್ ಯಾದವ್. ಸಂಗೀತ ನೀಡಿದವರು ರಾಜೇಶ್ ರಾಮನಾಥ್. ನಿರ್ಮಾಣ ಕಂಪನಿ ಸರೋವರ ಪ್ರೊಡಕ್ಷನ್. ಬಿಡುಗಡೆ ದಿನಾಂಕ ಡಿಸೆಂಬರ್ 26, 2003. ಚಾಲನೆಯ ಸಮಯ 159 ನಿಮಿಷಗಳು. ದೇಶ ಭಾರತ. ಭಾಷೆ ಕನ್ನಡ. ಪಾತ್ರವರ್ಗ: ಶಿವಯ್ಯ ಪಾತ್ರದಲ್ಲಿ ಸುದೀಪ್, ಲೀಲಾ ಪಾತ್ರದಲ್ಲಿ ಮೀನಾ, ಕೃಷ್ಣಮೂರ್ತಿಯಾಗಿ ಕಿಶನ್ ಶ್ರೀಕಾಂತ್, ಲೀಲಾವತಿ, ಭರತ್ ಭಾಗವತರ್, ಸಂಕೇತ್ ಕಾಶಿ, ಪವಿತ್ರ ಲೋಕೇಶ್, B. V. Radha, Prithviraj, M. S. Umesh, Doddanna, bank Janardhan, Sadashiva Brahmavar, Ramakrishna, Lokanath, Mandeep Rai, Pramila Joshi, Sarigama Viji, Saroja Srishail. ಪ್ರಶಸ್ತಿಗಳು: ದಕ್ಷಿಣ ಫಿಲ್ಮ್ಫೇರ್ ಪ್ರಶಸ್ತಿಗಳು ಸುದೀಪ್ಗೆ ಅತ್ಯುತ್ತಮ ನಟ ಎಂದು ಪ್ರಶಸ್ತಿ ನೀಡಲಾಯಿತು ಮತ್ತು ಮೀನಾಗೆ ಕನ್ನಡದ ಅತ್ಯುತ್ತಮ ನಟಿ ಎಂದು ಪ್ರಶಸ್ತಿ ನೀಡಲಾಯಿತು. ಚಲನಚಿತ್ರದ ಅಭಿಮಾನಿಗಳ ಸಂಘದ ಪ್ರಶಸ್ತಿಗಳು ಅತ್ಯುತ್ತಮ ನಟ ಕನ್ನಡ ಸುದೀಪ್ ಪ್ರಶಸ್ತಿಗಳು ನೀಡಲಾಯಿತು. ಹಲೋ ಗಾಂಧಿನಗರ ಪ್ರಶಸ್ತಿಗಳು ವಿಶೇಷ ಪ್ರಶಸ್ತಿ ಸುದೀಪ್ ಒಳ್ಳೆಯ ಅತ್ಯುತ್ತಮ ನಟ ಎಂದು ಪ್ರಶಸ್ತಿ ನೀಡಲಾಯಿತು. ಸ್ವಾತಿ ಮುತ್ತು ಕನ್ನಡ ಚಲನಚಿತ್ರದ ರಿವ್ಯೂ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.